ಇವ್ರು ನಮ್ಮ ಪಂಚಾಯತ್ ಅಧ್ಯಕ್ಷರು, ಈ ಪಂಚಾಯತ್ ಅಧ್ಯಕ್ಷರು.
ಹೌದಾ?
ಹಿಂದೆ ಬನ್ನಿ.
ನಮ್ಮವ್ರು ನೋಡಿ, ನಿಮ್ಮ ಭಾಷೆ ಮಾತಾಡ್ಕೊಂಡು ನಿಮ್ಮ ಜೊತೆ ಫ್ರೆಂಡ್ಸ್ ಆಗ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಎಲ್ಲನೂ.
Meeting.
But ನೀವು ಸ್ವಲ್ಪ ಪ್ರಿಪೇರ್ ಆಗಿ ಬರಬೇಕು.
ಅಲ್ಲ, we are prepared we are prepared with all details.
So prepare to to be favourable towards people.
ವಾಸ್ತವಾಂಶ ಏನಿದೆಯೋ will will just discuss ma'am, will discuss ma'am minister ಜೊತೆಗೆ,
ವಾಸ್ತವಾಂಶನೇ, but ಸ್ವಲ್ಪ
ನಾನು
ಸಾಹೇಬ್ರ ಜೊತೆಗೆ
ಡಿಸ್ಕ್ರಿಷನರಿ ಅಂತ ಇರುತ್ತಲ್ಲ, ಅದನ್ನು ನೀವು ಯಾವ ರೀತಿ ಉಪಯೋಗಿಸ್ಕೊಂತೀರಾ ಅಂತ ಬೇಕಾಗುತ್ತೆ.
will discuss ma'am ಅಲ್ಲಿ ಮೀಟಿಂಗಲ್ಲಿ.
ಅಲ್ಲ, ನಾವ್ಯಾರು ಇಲ್ಲಿ ಎಲ್ಲರೂ ನಿಮಗೆ ಗೊತ್ತಿರೋ ಹಾಗೆ ಗಿರಿಜನರೇ. ಇಲ್ಲಿ ಹೆಚ್ಚು ಕಡಿಮೆ ಇರೋದು ಯಾರು ಅರಣ್ಯ ಹಾಳು ಮಾಡ್ಲಿಕ್ಕೆ ಯಾರು ಇಲ್ಲಿ ಕೂತಿಲ್ಲ.
ಹೌದು ಹೌದು ಹೌದೌದು ಹೌದು
ಎಲ್ಲರೂ ಅರಣ್ಯ ಅದನ್ನೇ ಅಷ್ಟೇ ಪ್ರೀತಿಯಿಂದನೇ ನೋಡ್ಕೊಂಡು ಬಂದಿರೋರು.
ಹೌದು.
ಯಾರು ಇಲ್ಲಿ ಆ ಥರ ನಿಮ್ಗೆ ಅಪವಾದನೆನೂ ಸಿಗೋದಿಲ್ಲ. ಏನಿದ್ರೇನು ಸ್ವಲ್ಪ ಈ ಇದನ್ನ ಹಂದಿ ಹೊಡಿಯೋದು ಆ ಥರ ಇದೆ ಆ್ಯಕ್ಟಿವಿಟಿ.
ಇಲ್ಲ ಮೇಡಮ್, ಅದು ಇಲ್ಲ, ಅದು ಇಲ್ಲ,
ಆ ಅಂದರೆ
ಇಲ್ಲ, ಈಗ
ಅದು ಇಲ್ಲ.
ಹಾಂ ಹಾಂ
ಅದು ಇಲ್ಲ.
ಈಗ ಏನಾಗಿದೆ ಏನಾಗಿದೆ ಇಲ್ಲಿದ್ದ ಹಂದಿಗಳೆಲ್ಲ ಊರಿಗೆ ಬಂದ್ಬಿಟ್ಟಿವೆ.
ಅದನ್ನು ಓನ್ಲಿ ಬೆಳೆಗೆ ಇದು.
ಈಗ ಇಲ್ಲಿಯವ್ರು ಮೇಡಮ್ ಅರಣ್ಯ ರಕ್ಷಣೆ ಮಾಡ್ತಾರೆ ವಿನ ಅರಣ್ಯ ಹಾಳು
ಕಾಡಲ್ಲಿ
ಹಾಂ,
ಮತ್ತೆ ಶಾಸಕರೇ,
ಮಾಡೋದಿಲ್ಲ.
ಅದನ್ನೇ ಹೇಳ್ತಾ ಇರೋದು ನಾನು.
ಹೌದು ಹೌದು ಹೌದು.
ಇವ್ರಿಗೆ ಒಂದು ಪರ್ಮಿ ಡಾಮರ್ ಹಾಕೋದಕ್ಕೆ ವೈಲ್ಡ್ ಲೈಫಲ್ಲಿ ಪರ್ಮಿಷನ್ ಇಲ್ಲ. ಅದೇ ನೀವು ಸಿ ಸಿ ರೋಡ್ ಒಂದು ಮಾಡೋದಕ್ಕೆ ಪರ್ಮಿಷನ್ ಇದೆ ಅನ್ನೋದು ನಾನು ತಿಳಿದ ಮಾಹಿತಿ ನಾನು ತಿಳಿದ ಮಾಹಿತಿ.
ನಮಗೆ ಡಾಮರಿಗಿಂತ ಸಿ ಸಿನೇ ಒಳ್ಳೇದು.
ಸಿ ಸಿ ರೋಡೇ ಅಗತ್ಯ ಇಲ್ಲಿ.
ಅದು ಪರ್ಮಿಷನ್ ಅನ್ನೋದು ಅದಕ್ಕೆ
ಇಲ್ಲಿ ಡಾಂಬರ್ ಆದರೆ ಏನಿದೆ, ಉಳಿಯೋದು ಇಲ್ಲ ಅದು.
ಇಲ್ಲ ಇಲ್ಲ ಇಲ್ಲ, ಉಳಿಯೋದಿಲ್ಲ ಉಳಿಯೋದಿಲ್ಲ.
ನಾವು ಇತ್ತು ಸರ್ವೆ ಸಹಿತ ಮಾಡಿಸಿ, ಆ ಥರ ಸರ್ವೆ ಮಾಡಿಸಿ ಎಲ್ಲ ರೆಡಿ ಮಾಡಿ.
ಡಿ ಎಫ್ ಸಾಹೇಬ್ರ ಹತ್ರ ನಾವು ಸಾರ್ವಜನಿಕರು ಬರುವ
ಸ್ವಲ್ಪ ಡಿಸ್ಕ್ರಿಷನರಿ ಅಂತ ಇರುತ್ತಲ್ಲ, ಅದನ್ನು ನೀವು ಯಾವ ರೀತಿ ಉಪಯೋಗಿಸ್ಕೊಂತೀರಾ ಅಂತ ಬೇಕಾಗುತ್ತೆ.
ಸಾಹೇಬ್ರ ಜೊತೆಗೆ will discuss ma'am ಅಲ್ಲಿ ಮೀಟಿಂಗಲ್ಲಿ.
ಅಲ್ಲ, ನಾವ್ಯಾರು ಇಲ್ಲಿ ಎಲ್ಲರೂ ನಿಮಗೆ ಗೊತ್ತಿರೋ ಹಾಗೆ ಗಿರಿಜನರೇ. ಇಲ್ಲಿ ಹೆಚ್ಚು ಕಡಿಮೆ ಇರೋದು ಯಾರು ಅರಣ್ಯ ಹಾಳು ಮಾಡ್ಲಿಕ್ಕೆ ಯಾರು ಇಲ್ಲಿ ಕೂತಿಲ್ಲ.
ಹೌದು ಹೌದು ಹೌದೌದು ಹೌದು
ಎಲ್ಲರೂ ಅರಣ್ಯ ಅದನ್ನೇ ಅಷ್ಟೇ ಪ್ರೀತಿಯಿಂದನೇ ನೋಡ್ಕೊಂಡು ಬಂದಿರೋರು.
ಹೌದು.
ಯಾರು ಇಲ್ಲಿ ಆ ಥರ ನಿಮ್ಗೆ ಅಪವಾದನೆನೂ ಸಿಗೋದಿಲ್ಲ. ಏನಿದ್ರೇನು ಸ್ವಲ್ಪ ಈ ಇದನ್ನ ಹಂದಿ ಹೊಡಿಯೋದು ಆ ಥರ ಇದೆ ಆ್ಯಕ್ಟಿವಿಟಿ.
ಇಲ್ಲ ಮೇಡಮ್, ಅದು ಇಲ್ಲ, ಅದು ಇಲ್ಲ, ಅದು ಇಲ್ಲ.
ಇಲ್ಲ, ಅದು ಇಲ್ಲ.
ಆ ಅಂದರೆ ಹಾಂ
ಈಗ ಅದು ಇಲ್ಲ. ಈಗ ಏನಾಗಿದೆ ಏನಾಗಿದೆ ಇಲ್ಲಿದ್ದ ಹಂದಿಗಳೆಲ್ಲ ಊರಿಗೆ ಬಂದ್ಬಿಟ್ಟಿವೆ.
ಅದನ್ನು ಓನ್ಲಿ ಬೆಳೆಗೆ ಇದು.
ಈಗ ಯಾವುದು ಇಲ್ಲ. ಇಲ್ಲಿಯವ್ರು ಮೇಡಮ್ ಅರಣ್ಯ ರಕ್ಷಣೆ ಮಾಡ್ತಾರೆ ವಿನ ಅರಣ್ಯ ಹಾಳು
ಹಾಂ,
ಮತ್ತೆ ಶಾಸಕರೇ,
ಮಾಡೋದಿಲ್ಲ.
ಅದನ್ನೇ ಹೇಳ್ತಾ ಇರೋದು ನಾನು.
ಹೌದು ಹೌದು ಹೌದು.
ಇವ್ರಿಗೆ ಒಂದು ಪರ್ಮಿ ಡಾಮರ್ ಹಾಕೋದಕ್ಕೆ ವೈಲ್ಡ್ ಲೈಫಲ್ಲಿ ಪರ್ಮಿಷನ್ ಇಲ್ಲ. ಅದೇ ನೀವು ಸಿ ಸಿ ರೋಡ್ ಒಂದು ಮಾಡೋದಕ್ಕೆ ಪರ್ಮಿಷನ್ ಇದೆ ಅನ್ನೋದು ನಾನು ತಿಳಿದ ಮಾಹಿತಿ ನಾನು ತಿಳಿದ ಮಾಹಿತಿ.
ನಮಗೆ ಡಾಮರಿಗಿಂತ ಸಿ ಸಿನೇ ಒಳ್ಳೆಯದು.
ಸಿ ಸಿ ರೋಡೇ ಅಗತ್ಯ ಇಲ್ಲಿಗೆ.
ಹೌದು.
ಅದು ಪರ್ಮಿಷನ್ ಅನ್ನೋದು ಅದಕ್ಕೆ.
ಇಲ್ಲ, ಡಾಂಬರ್ ಆದ್ರೆ ಏನು ದೇರ್ಸ್ ನೋ ಯೂಸ್, ಉಳಿಯೋದು ಇಲ್ಲ, ಉಳಿಯೋದಿಲ್ಲ.
ಏ ಇಲ್ಲ ಇಲ್ಲ ಇಲ್ಲ, ಉಳಿಯೋದಿಲ್ಲ ಉಳಿಯೋದಿಲ್ಲ.
ನಾಲ್ಕು ತಿಂಗಳು ಬರಲ್ಲ ಅಷ್ಟೇ.
ಮರದ್ದು ಇದಕ್ಕೆ ಹೋಗ್ತದೆ, ಮರ ಇದ್ದಲ್ಲಿ ನಿಮಗೆ ಜಾಸ್ತಿ.
ಬೆಳ್ತಂಗಡಿ ಶಾಸಕರಾದ ಹರೀಶ್ ಪೂಂಜಾ ಅವರು ಮೊನ್ನೆ ನಮ್ಮ ಇತ್ತೀಚಿನ ದಿನಗಳಲ್ಲಿ ಏನು ಬೆಳಗಾಮಲ್ಲಿ ಅಧಿವೇಶನ ನಡೀತು, ಆಗ ಈ ಒಂದು ರೋಡಿನ ಪ್ರಸ್ತಾಪ ನನ್ನ ಹತ್ರ ಮಾಡಿದ್ರು. ಅವ್ರು ಹೇಳಿದ್ರು, ನೀವು ಒಂದು ಸತಿ ಈ ಒಂದು ಗ ರೋಡ್ ಬಗ್ಗೆ ಗಮನ ಹರಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ರೋಡ್ ಹೋಗೋದು ಅವರ ಕ್ಷೇತ್ರದ ಮೂಲಕ ಹಾದಿಯಾಗಿ, ಆದರೆ ಅದರಿಂದ ನಮ್ಮ ಕ್ಷೇತ್ರದ ಜನಕ್ಕೆ ತುಂಬ ಉಪಯೋಗ ಆಗುತ್ತೆ ಅಂತ. ಏನೀಗ ನಾವು ಘಾಟ್ ಸೆಕ್ಷನಲ್ಲಿ ಹೋಗಬೇಕಾಗಿದೆ, ತುಂಬ ಎಷ್ಟು ಆಲ್ಮೋಸ್ಟ್ ಧರ್ಮಸ್ಥಳ ಹೋಗ್ಲಿಕ್ಕೆ ಎಷ್ಟು ಕಿಲೋಮೀಟ್ರು
Forty forty
ಸುತ್ತು ಬಳಸಿ ಹೋದ್ರೆ ನೂರ
ಈಗ? ಇಲ್ಲ,
ಸುತ್ತಿ ಬಳಸಿ ಹೋಗ್ಬೇಕಂದ್ರೆ ನೂರ ಹತ್ತು
Forty five forty five.
ನೂರ
ಕಿಲೋಮೀಟರ್.
ನೂರ ಹತ್ತು ಕಿಲೋಮೀಟ್ರ್
ಈಗ ಹೋದ್ರೆ
ಶಾರ್ಟ್ ರೂಟ್ ಅಲ್ಲಿ ಹೋಗೋದಾದ್ರೆ
ಆಗ್ತಾ ಇದೆ, ಅದು ಶಾರ್ಟಲ್ಲಿ ಆಗುತ್ತೆ ಅಂತ.
ನಲವತ್ತೈದು ಕಿಲೋಮೀಟರ್. ನಲವತ್ತೈದು.
ಅದರಿಂದ ಏನು ಪ್ರಯೋಜನ ಅಂದರೆ, ಒಂದು ನಮ್ಮಲ್ಲಿ ತುಂಬ ಜನ ಒಂದು ಹಾಸ್ಪಿಟಲ್ ವ್ಯವಸ್ಥೆಗೆ ಆ ಕಡೆಗೆ ಹೋಗ್ತಾರೆ, ಎರಡು ಒಂದು ಎಜುಕೇಷನಿಗೆ ಹೋಗ್ತಾರೆ, ಮೂರನೇದು ಒಂದು ರೀತಿ ಟ್ರೇಡ್ ತುಂಬ.
ದೇವಸ್ಥಾನಗಳು.
ಮತ್ತು ಇನ್ನೊಂದು ಲಾಸ್ಟ್ ಅಂದರೆ ಟೂರಿಸಮ್. ಟೂರಿಸಮ್ದು ಯಾಕಂದರೆ ಏನು ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಅದ್ರ ಹಾದಿ ಇಲ್ಲಿಗೆ ಕಳಸೇಶ್ವರ, ಹೊರನಾಡು ಮತ್ತು ಶೃಂಗೇರಿಗೆ ಹೋಗಲಿಕ್ಕೆ ಒಂದು ತುಂಬ ಜನ ಹೋಗ್ ಆ ಒಂದು ಹಾದಿಯಲ್ಲಿ ಬರ್ತಾರೆ.
ಶೃಂಗೇರಿ ಶೃಂಗೇರಿ ಸುಬ್ರಹ್ಮಣ್ಯ
ಅದಕ್ಕೂ ಒಂದು ಒಳ್ಳೆ ಬೆಳವಣಿಗೆ ಆಗುತ್ತೆ ಈ ರಸ್ತೆ ಮೂಲಕ ಸಂಚಾರ ಒಂದು ನಾವು ಜನ ಪರವಾಗಿ ಮಾಡಿದ್ರೆ ಅಂತ ಅವರು ಒಂದು ಚಿಂತನೆ ನನ್ನ ಮುಂದೆ ಪ್ರಸ್ತಾಪ ಇಟ್ಟರು. ಅದಕ್ಕೆ ಆಯಿತು, ನಾನು ಬಂದು ಖುದ್ದಾಗಿ ನೋಡ್ತೀನಿ ಅಂತ ಹೇಳಿ ಅವ್ರ ಹತ್ರ ಅವರ ಒಂದು ಇದು ಒಂದು ಒಳ್ಳೆ ಯೋಚನೆಗೆ ನಾನು ಒಂದು ಇದು ಕೊಡೋಣ ಅಂತ, ಅವರಿಗೆ ಸಾಥ್ ಕೊಡೋಣ ಅಂತ ನಾನು ಇಲ್ಲಿಗೆ ಬಂದಿದ್ದೀನಿ. ಅದಕ್ಕೆ ಅವ್ರ ಜೊತೆ ನಾನು ಮಾತಾಡಿ ಒಂದು ಟೈಮ್ ಫಿಕ್ಸ್ ಮಾಡಿಬಿಟ್ಟು ಎಲ್ಲ ಅಧಿಕಾರಿಗಳನ್ನು ಕೂಡ ಕರೆಸಿ, ಮತ್ತು ನಮ್ಮ ಎರಡು ಭಾಗದ ಮುಖಂಡರುಗಳು ಕೂಡ ಇಲ್ಲಿ ಬಂದಿದ್ದಾರೆ. ಯಾಕಂದರೆ ನಮ್ಮ ಮೂಲ ಉದ್ದೇಶ ನಾವು ಬೇರೆ ಇಬ್ಬರು ಬೇರೆ ಬೇರೆ ಪಕ್ಷದವರು, ಆದರೆ ಜನಹಿತಕ್ಕೋಸ್ಕರ ನಮ್ಮ ಒಂದು ಪ್ರಯತ್ನ ಇದು. ಆ ಪ್ರಯತ್ನಕ್ಕೆ ನಾವು ಜೊತೆಯಾಗಿ ಕೆಲಸ ಮಾಡಿದ್ರೆ ಆ ಒಂದು ಏನಾದರೂ ಪರಿಹಾರ ಅಥವಾ ಒಂದು ಪ್ರತಿಫಲ ಈಡೇರುತ್ತೆ ಅಂತ ನನ್ನ ನಂಬಿಕೆ. ಸೊ ಇನ್ನು ನೆಕ್ಸ್ಟು ಈಗ ನಾವು wild life D F O ಹತ್ರ ಮಾತಾಡಿದ್ದೀವಿ. ಅವ್ರು ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಬಂದು ಚಾರ್ಜ್ ತೊಗೊಂಡಿದ್ದಾರೆ. ಸೊ ಅದನ್ನು ನಾವು ಮುಂದೆ ಅರಣ್ಯ ಮಂತ್ರಿಗಳ ಮುಂದೆ ಪ್ರಸ್ತಾಪ ಇಡಬೇಕು. ಮತ್ತು ಅಲ್ಲಿ ಮೇಲ್ಮಟ್ಟದ ಅಧಿಕಾರಿಗಳನ್ನು ಕರೆಸ್ಬಿಟ್ಟು ಜಂಟಿಯಾಗಿ ಒಂದು ಸಭೆ ಮಾಡಿ ಈ ಒಂದು ರೋಡಿನ ವಿಚಾರ ಅವ್ರ ಮುಂದೆ ಇಟ್ಬಿಟ್ಟು ಹೇಗೆ ಇದನ್ನು ಬಗೆಹರಿಸಬಹುದು ಅಂತ ನಾವು ಅವ್ರ ಜೊತೆ ಚರ್ಚೆ ಮಾಡಬೇಕು ಅಂತ ಒಂದು ನಿರ್ಧಾರ ತಗೊಂಡಿದ್ದೀವಿ. ಇನ್ನೇನು ಅಧಿವೇಶನ ಹನ್ನ ಹನ್ನೆರಡನೇ ತಾರೀಕು ಮುನ್ನೆ ತಿಂಗ್ ಮುಂದಿನ ತಿಂಗಳು ಶುರು ಆಗ್ತಾ ಇದೆ. ಅದರಿಂದ ನಮಗೆ ಅನುಕೂಲ ಆಗುತ್ತೆ ಅಂತ ನನ್ನ ಒಂದು ನಂಬಿಕೆ.
ಹೋರಾಟ, ಅನೇಕ ಹೋರಾಟಗಾರರು ಇಲ್ಲಿ ಇದ್ದಾರೆ, ಅನೇಕ ಹೋರಾಟಗಳನ್ನು ಮಾಡಿಕೊಂಡು ಬಂದವರು. ಆದರೆ ಅದಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ಹಾಡಬೇಕೆನ್ನುವ ಕಾರಣಕ್ಕೋಸ್ಕರ ನಾನು ನಮ್ಮ ಮೂಡಿಗೆರೆ ಕ್ಷೇತ್ರದ ಶಾಸಕರಲ್ಲಿ ನಯನ ಮೋಟಮ್ಮ ಅವರಲ್ಲಿ ನಮ್ಮ ಬೆಳಗಾಂ ಅಧಿವೇಶನದ ಸಂದರ್ಭದಲ್ಲಿ ಒಂದು ಎರಡು ಸಲ ಹೋಗಿ ಮಾತಾಡಿದೆ. ನೋಡಿ, ನಮ್ಮ ಮತ್ತು ನಿಮ್ಮ ಈ ಎರಡು ಕ್ಷೇತ್ರದ ನಡುವೆ ಮತ್ತು ಎರಡು ಕ್ಷೇತ್ರದ ನಡುವೆ ಇರ್ತಕ್ಕಂಥ ಈ ರಸ್ತೆಯನ್ನು ಒಂದು ಪೂರ್ಣಗೊಳಿಸಿದರೆ ಕೇವಲ ನಮ್ಮ ಎರಡು ಕ್ಷೇತ್ರದ ಜನರಿಗೆ ಮಾತ್ರ ಅನುಕೂಲ ಅಲ್ಲ, ಇಡೀ ರಾಜ್ಯದ ಜನರಿಗೆ ಅನುಕೂಲ ಆಗ್ತಕ್ಕಂಥ ಇದೊಂದು ರಸ್ತೆ ಆಗೋದ್ರಿಂದಾಗಿ ತಾವು ಸಹ ಒಂದು ಸಲ ಬಂದು ವೀಕ್ಷಣೆ ಮಾಡಿದರೆ ನಾವು ಜೊತೆಯಾಗಿ ಇದನ್ನು ಯಾವುದೇ ರಾಜಕೀಯ ಹಿತಾಸಕ್ತಿಯನ್ನು ಬದಿಗಿಟ್ಟು ಜನರ ಹಿತಾಸಕ್ತಿ ಅನ್ನುವ ಕಾರಣಕ್ಕೋಸ್ಕರ ನಾವು ಇದನ್ನು ಮಾಡಬೇಕು ಎನ್ನುವಂಥ ಒಂದು ಮಾತನ್ನು ಹೇಳಿದಾಗ ಭಾಳ ಸಂತೋಷದಿಂದ ಒಪ್ಪಿಕೊಂಡರು. ನಾನು ಬರ್ತೇನೆ, ನೋಡ್ತೇನೆ ಅಂತ ಹೇಳಿ ಇವತ್ತು ಅವರು ಬಂದಿದ್ದಾರೆ. ಪ್ರಾಯಶಃ ನನಗೆ ಇವತ್ತು ವಿಶ್ವಾಸ ಇದೆ, ನಾನು ಮತ್ತು ನಯನ ಮೋಟಮ್ಮ ಅವರು ಸೇರಿಕೊಂಡು ಇವತ್ತು ಹೊಸ ಡಿ ಎಫ್ ಅವರು ಅಧಿಕಾರ ವಹಿಸಿಕೊಂಡು ಸಹ ಇವರು ಇವತ್ತು ಈ ಇವತ್ತಿನ ಇನ್ಸ್ಪೆಕ್ಷನ್ ಸಂದರ್ಭದಲ್ಲಿ ಬಂದಿದ್ದರು. ಅವರು ಅವರು ಸಹ ಮಾತು ಕೊಟ್ಟಿದ್ದಾರೆ, ನಾವು ನಮ್ಮ ಕಡೆಯಿಂದ ಅರಣ್ಯ ಇಲಾಖೆಯಿಂದ ಯಾವ ರೀತಿಯಾಗಿ ಜನೋಪಯೋಗ ಜನರಿಗೆ ಅನುಕೂಲ ಆಗ್ತಕ್ಕಂಥ ನಿಟ್ಟಿನಲ್ಲಿ ನಾವು ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕೆ ಸಾಧ್ಯ ಇದೆ, ಆ ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡ್ತೇವೆ ಅನ್ನುವಂಥದ್ದನ್ನು ನಮ್ಮ ಅರಣ್ಯ ಸಚಿವರು ಸಹ ಭಾಳ ಪಾಸಿಟಿವ್ ಆಗಿರ್ತಕ್ಕಂಥ ಅರಣ್ಯ ಸಚಿವರು ಅವರು, ನಾನು ಅನೇಕ ಸಂದರ್ಭದಲ್ಲಿ ನಾನು ಗಮನಿಸಿದ್ದೇನೆ. ಆ ಕಾರಣದಿಂದಾಗಿ ಒಂದು ಜಂಟಿ ಸರ್ ಸಭೆಯನ್ನು ಮಾಡಿದರೆ ನಮ್ಮ ನಯನ ಮೋಟಮ್ಮ ಅವರು, ಸಚಿವರು ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಪಿ ಸಿ ಸಿ ಎಫ್ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಡಿ ಎಫ್ಗಳು ಸಭೆ ಮಾಡಿ ಮುಂದಿನ ದಿನಗಳಲ್ಲಿ ಇದನ್ನು ಉಳಿದಿರ್ತಕ್ಕಂಥ ಐದು ಕಿಲೋಮೀಟ್ರನ್ನು ಯಾವ ರೀತಿಯಾಗಿ ಪೂರ್ಣಗೊಳಿಸುವುದು ಎನ್ನುವಂಥದ್ದಕ್ಕೆ ಒಂದು ಸಭೆಯ ಮೂಲಕ ನಿರ್ಧಾರ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ತೀರ್ಮಾನಕ್ಕೆ ಇವತ್ತು ನಾವು ಬಂದಿದ್ದೇವೆ. ಪ್ರಾಯಶಃ ಇಲ್ಲಿಯ ಎಲ್ಲ ದೇವರು, ಇದಕ್ಕೆ ದೇವರ ಆಶೀರ್ವಾದ ಬೇಕು. ಯಾಕಂತ ಹೇಳಿದರೆ ನಾವು ಮಾಡ್ತಕ್ಕಂಥ ಕಾರ್ಯ ನಮಗಿಂತ ಜ ಹೆಚ್ಚಾಗಿ ಸುಬ್ರಹ್ಮಣ್ಯದ ದೇವರು, ಧರ್ಮಸ್ಥಳದ ದೇವರು, ಕಲಶೇಶ್ವರ ದೇವರು, ಹೊರನಾಡಿನ ದೇವರು, ಶೃಂಗೇರಿಯ ದೇವರು, ಈ ಎಲ್ಲ ದೇವರಿಗೆ ರಾಜ್ಯದ ವಿದೇಶದಿಂದ ಬರ್ತಕ್ಕಂಥ, ದೇಶದಿಂದ ಬರ್ತಕ್ಕಂಥ ಭಕ್ತರಿಗೂ ಸಹ ಭಾಳ ಭಾಳ ಅನುಕೂಲ ಆಗ್ತಕ್ಕಂಥ ವ್ಯವಸ್ಥೆ. ಖಂಡಿತ ಆ ದೇವರ ಆಶೀರ್ವಾದದಿಂದಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ರಾಜಕೀಯ ವ್ಯವಸ್ಥೆಗಳಿಗೆ ಅವಕಾಶ ಮಾಡಿಕೊಡದೆ ನಾವೆಲ್ಲರೂ ಜನಹಿತಕ್ಕಾಗಿ ಕೆಲಸ ಮಾಡ್ತೇವೆ ಅನ್ನುವಂಥ ದೃಷ್ಟಿಯಲ್ಲಿ ನಾನು ಮತ್ತು ನಯನ ಮೋಟಮ್ಮ ಅವರು ಈ ಕಾರ್ಯವನ್ನು ಖಂಡಿತವಾಗಿ ನಮ್ಮಿಂದ ಏನು ಸಾಧ್ಯ ಇದೆ ಆ ಸಾಧ್ಯತೆಯ ಆಧಾರದಲ್ಲಿ ಕೆಲಸ ಮಾಡ್ತೇವೆ ಅನ್ನುವಂಥ ವಿಶ್ವಾಸವನ್ನು ನಾನು ವ್ಯಕ್ತಪಡಿಸ್ತೇನೆ. ಪ್ರಾಯಶಃ ನಯನ ಮೋಟಮ್ಮ ಅವರ ಜೊತೆ ಈ ವ್ಯವಸ್ಥೆಯ ದೃಷ್ಟಿಯಿಂದ ನಾನು ಬೆಳ್ತಂಗಡಿ ಕ್ಷೇತ್ರದ ಶಾಸಕ. ಯಾಕಂತೇಳಿದರೆ ಹೆಚ್ಚಿನ ಭಾಗದ ರಸ್ತೆ ಬರೋದು ಬೆಳ್ತಂಗಡಿ ಕ್ಷೇತ್ರದಲ್ಲಿ, ಆದರೆ ತುಂಬ ಅನುಕೂಲ ಆಗ್ತಕ್ಕಂಥದ್ದು ಈ ಭಾಗದ ಜನರಿಗೆ. ಅದು ಶಿಕ್ಷಣಕ್ಕಿರ್ಬೋದು, ಆರೋಗ್ಯದ ವ್ಯವಸ್ಥೆಯಿಂದ ಇರ್ಬೋದು, ಅಥವಾ ಇನ್ನಿತರ ವ್ಯವಸ್ಥೆಗಳಿಂದ ಇಲ್ಲಿ ಭಾಗದ ಜನರಿಗೂ ಅನುಕೂಲ ಆಗ ಅದರಿಂದಾಗಿ ನಾವು ಇಬ್ಬರು ಜೊತೆಯಾಗಿ ಈ ಒಂದು ದಿಡುಪೆ ಸಂಸ್ಥೆಯ ರಸ್ತೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಒಂದಾಗಿ ಕೆಲಸ ಮಾಡ್ತೇವೆ. ಈ ಭಾಗದ ಎಲ್ಲ ಜನರಿಗೆ ಎಷ್ಟು ವರ್ಷದ ಬೇಡಿಕೆ ಇದೆ ಅದಕ್ಕೆ ಈಡೇರಿಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಇಬ್ಬರು ಸೇರಿ ಮಾಡ್ತೇವೆ ಅನ್ನುವಂಥ ವಿಶ್ವಾಸದ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ.
ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮತ್ತು ನಮ್ಮ ಕುದುರೆಮುಖ ವನ್ಯಜೀವಿ ವಿಭಾಗದಿಂದ ಇವತ್ತು ನಮ್ಮ R F O, C S F ಎಲ್ಲರೂ ಮತ್ತು ನಮ್ಮ ಇಬ್ಬರು ಇಬ್ಬರು ಶಾಸಕರುಗಳು ಜೊತೆಗೆ ನಾವು ಕ್ಷೇತ್ರ ತಪಾಸಣೆಯನ್ನು ಇವತ್ತು ಮಾಡಿದ್ದೀವಿ. ದಿಡುಪೆ ಮತ್ತು ನಮ್ಮ ಫಾಲ್ಸಿಗೆ, ಎಳ್ನೀರು ಫಾಲ್ಸಿಗೆ. ರಸ್ತೆ ಬಗ್ಗೆ ಭಾಳಷ್ಟು ವಿಷಯಗಳು ನಾವು ನಾವೆಲ್ಲ ಚರ್ಚೆ ಮಾಡಿದ್ವಿ ಶಾಸಕರ ಜೊತೆಗೆ. ಮತ್ತು ಶಾಸಕರು ಇಬ್ಬರ ಜೊತೆಗೆ ಮತ್ತು ನಮ್ಮ ಮಿನಿಸ್ಟರ್ ಜೊತೆಗೆ ಒಂದು ಮೀಟಿಂಗ್ ಮಾಡಿ ಇದರದ್ದು ಬಗ್ಗೆ ಸೂಕ್ಷ್ಮ ಸೂಕ್ಷ್ಮವಾದ ನಾವು ಒಂದು ನಿರ್ಧಾರ ತಗೋಬೇಕು ಅಂತ ಶಾಸಕರವರು ಹೇಳಿದ್ದಾರೆ. ಅದರ ಪ್ರಕಾರ ನಾವು ಎಮ್ ಎಲ್ ಎಸ್ ಮತ್ತು ಎಲ್ಲ ಮಿನಿಸ್ಟರ್ ಜೊತೆಗೆ ಒಂದು ಮೀಟಿಂಗ್ ಮಾಡಿ, ನಮ್ಮ ಹಿರಿಯ ಅಧಿಕಾರಿಗಳ ಜೊತೆಗೆ ಮೀಟಿಂಗ್ ಮಾಡಿ ಮುಂದಿನ ಕ್ರಮ ಏನು ಮಾಡೋದು ಅಂತ ನಾವು ಶಾಸಕರಿಗೆ ತಿಳಿಸ್ತೀವಿ. Thank you.
Video ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.